ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಮಾದಕ ವ್ಯಸನ ವಿದ್ಯಾರ್ಥಿ ಜೀವನದಿಂದಲೇ ಆರಂಭವಾಗುತ್ತದೆ. ಹಾಗಾಗಿ ಯುವಜನತೆ ದುಶ್ಚಟಗಳಿಗೆ ದಾಸರಾಗದೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದು ಕೊಪ್ಪಳ ಜಿಲ್ಲಾ ಔಷಧ ನಿಯಂತ್ರಣ ಇಲಾಖೆಯ ಎಡಿಸಿ ವೆಂಕಟೇಶ್ ರಾಠೋಡ್ ಅವರು ಹೇಳಿದರು. kushtagi ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸೋಮವಾರ ಪೊಲೀಸ್ ಇಲಾಖೆ, ಔಷಧ ನಿಯಂತ್ರಣ ಇಲಾಖೆ, ಮುರುಡಿ ಫಾರ್ಮಸಿ ಮೆಡಿಕಲ್ ಕಾಲೇಜು, ಸ್ಥಳೀಯ ಪ್ಯಾರಾ ಮೆಡಿಕಲ್ ಕಾಲೇಜುಗಳ ಸಹಯೋಗದಲ್ಲಿ ತಾಲೂಕು ಔಷಧಿ ವ್ಯಾಪಾರಿಗಳ ಸಂಘದ ವತಿಯಿಂದ ಏರ್ಪಡಿಸಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಾದಕ ವಸ್ತುಗಳ ಸೇವನೆ, ಮಾರಾಟ ಮತ್ತು ಸಾಗಣೆ ಮಾಡುವುದನ್ನು ನಿಯಂತ್ರಿಸುವುದು ಪೊಲೀಸ್ ಇಲಾಖೆ, ಔಷಧ ನಿಯಂತ್ರಣ ಇಲಾಖೆಯಿಂದಲೇ ಸಾಧ್ಯವಿಲ್ಲ. ಈ ಜಾಗೃತಿ ಮನೆ ಮನೆಗಳಿಂದಲೇ ಆರಂಭವಾಗಬೇಕು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಗುಟ್ಕಾ, ಪಾನ್ಬೀಡ, ಸಿಗರೇಟು, ತಂಬಾಕು, ಡ್ರಗ್ಸ್, ಚರಸ್, ಗಾಂಜಾ ಸೇವನೆಯಂತಹ ದುಶ್ಚಟಗಳಿಂದ ದೂರವಿದ್ದು ಉತ್ತಮ ಹವ್ಯಾಸ, ಅಭಿರುಚಿಯೊಂದಿಗೆ ಆರೋಗ್ಯವಂತ ಭವಿಷ್ಯ ಕಟ್ಟಿಕೊಳ್ಳಬೇಕು ಎಂದು ಕರೆ ನೀಡಿದರು. ವಿಶೇಷವಾಗಿ ಔಷಧ ಮಾರಾಟ ವ್ಯಾಪಾರಸ್ಥರು ವೈದ್ಯರ ಸಲಹೆ ನೀಡಿರುವ ಚೀಟಿಯಲ್ಲದೆ ಔಷಧಿಗಳನ್ನು ಮಾರಾಟ ಮಾಡಬಾರದು. ಮಾದಕ ವಸ್ತುಗಳ ಸೇವನೆ, ಮಾರಾಟ ಮತ್ತು ಸಾಗಣೆ ಮಾಡುವವರನ್ನು ಎನ್ಡಿಪಿಎಸ್ ಕಾಯ್ದೆ ಅಡಿ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ಔಷಧ ವ್ಯಾಪಾರಸ್ಥರಿಗೆ ಸೂಚನೆ ನೀಡಿದರು. ಈ ವೇಳೆ kushtagi ಪಟ್ಟಣ ಸೇರಿದಂತೆ ಹನುಮನಾಳ, ಹನುಮಸಾಗರ, ತಾವರಗೇರ, ದೋಟಿಹಾಳ ಹೋಬಳಿ ಕೇಂದ್ರದ ಔಷಧಿ ಅಂಗಡಿಗಳ ವ್ಯಾಪಾರಸ್ಥರು, ಮುರುಡಿ ನರಗುಂದ್ ಫಾರ್ಮಸಿ ಕಾಲೇಜು, ಸ್ಥಳೀಯ ಪ್ಯಾರಾ ಮೆಡಿಕಲ್ ಕಾಲೇಜುಗಳ ವಿದ್ಯಾರ್ಥಿಗಳು, ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಇದಕ್ಕೂ ಮುನ್ನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತು ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನ ಆಚರಣೆಯ ಜನಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. kushtagi ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕಾಲ್ಜಾಥಾ ಮೂಲಕ ಸಂಚರಿಸಿದ ವಿದ್ಯಾರ್ಥಿಗಳು ಮನುಷ್ಯನ ಆರೋಗ್ಯದ ಮೇಲೆ ದುಶ್ಚಟಗಳಿಂದಾಗುವ ಪರಿಣಾಮಗಳ ಕುರಿತು ಘೋಷವಾಕ್ಯಗಳನ್ನು ಕೂಗುತ್ತಾ ಜನರಲ್ಲಿ ಜಾಗೃತಿ ಮೂಡಿಸಿದರು.
ಇವತ್ತಿನ ದಿವಸ ಮಾದಕ ಔಷಧಗಳ ಸೇವನೆ ಮತ್ತು ಸಾಗಾಣಿಕೆ ವಿರೋಧಿ ದಿನಾಚರಣೆ ಆಚರಣೆ ಮಾಡೋಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇದಕ್ಕೆ ಮುಂಚೂಣಿಯಾಗಿ ಮುರುಡಿ ಕಾಲೇಜ್ ಆಫ್ ಫಾರ್ಮಸಿ ಈ ವಿದ್ಯಾರ್ಥಿಗಳು ಮತ್ತು ಸ್ಟಾಫ್ ಮತ್ತೆ ಪೊಲೀಸ್ ಇಲಾಖೆ ಮತ್ತು ಔಷಧ ನಿಯಂತ್ರಣ ಇಲಾಖೆ ಮತ್ತು ಇಲ್ಲಿ ಔಷಧ ವ್ಯಾಪಾರಿಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಈ ಜಾಗೃತಿ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಕೆಲಸ ಏನು ಅಂತಂದ್ರೆ, ಇಲ್ಲೆಲ್ಲ ಸ್ಟೂಡೆಂಟ್ ಸೇರಿದಿರ, ನಾವು ಬೇರೆಗೋಸ್ಕರ ಜಾಗೃತಿ ಮಾಡೋದು ಬೇಡ. ನೀವು ಕೂಡ ಸ್ಟೂಡೆಂಟ್ ಇದ್ರಿ, ಮೊದಲು ನೀವು ದಾಸರಾಗಬೇಡಿ. ಯಾಕಂದ್ರೆ ಯುವಕರೇ ಈ ಚಟಕ್ಕೆ ಬೀಳ್ತಾ ಇರೋದು. ಗಾಂಜಾ, ಚರಸ್ಸು, ಆಮೇಲೆ ಆಲ್ಕೋಹಾಲು, ಗುಟ್ಕಾ, ಸಿಗರೇಟು ಇವೆಲ್ಲ ಸ್ಟೂಡೆಂಟ್ ಲೈಫ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಯುವ ಜನರಲ್ಲೇ ಹೆಚ್ಚಿಗೆ ಇದು ಕಾಣ ಬರ್ತಾ ಇದೆ. ಫಸ್ಟ್ ನಾವು ದುಶ್ಚಟಗಳಿಂದ ದೂರ ಇರೋಣ, ಒಳ್ಳೆ ಸಮಾಜನ ನಿರ್ಮಾಣ ಮಾಡಕ್ಕೆ ಎಲ್ಲರೂ ಕೈ ಜೋಡಿಸೋಣ. ಒಬ್ಬರಿಂದನೇ ಇದು ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆಯಿಂದನೇ ಇದು ಸಾಧ್ಯ ಇಲ್ಲ, ಪ್ರತಿಯೊಬ್ಬರದ್ದು ಮನೆಯ ಕೆಲಸ ಇದು. ನಮ್ಮ ಮನೆಯನ್ನ ನಾವು ಚೆನ್ನಾಗಿ ಇಟ್ಕೋಬೇಕು. ಪಾಲಕರು, ಪೋಷಕರು, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಹಿಡಿತದಲ್ಲಿ ಇಟ್ಕೊಂಡು ಬಿಟ್ಟು ಅವರಿಗೆ ದುಶ್ಚಟದಿಂದ ದೂರ ಬಿಡಕ್ಕೆ ತಾವು ಕೂಡ ಪ್ರಯತ್ನ ಮಾಡಬೇಕು. ಆಮೇಲೆ ವಿದ್ಯಾರ್ಥಿಗಳು ಆಗಿರ್ತಕ್ಕಂತ ತಮ್ಮ ಮೇಲೆ ತುಂಬಾ ಭರವಸೆ ಇಟ್ಟುಕೊಂಡು ತಂದೆ ತಾಯಿಗಳು ಕಾಲೇಜಿಗೆ ಕಳಿಸಿರ್ತಾರೆ. ದೂರಿಂದ ಯಾರೋ ಬಳೆ ಮಾಡಿ, ಬಂಗಾರ ಮಾಡಿ, ಹೊಲ ಮಾರಿ, ಏನೇನೋ ಮಾರಿ ನಿಮ್ಗೆ ಇಲ್ಲೇ ಕಾಲೇಜಿಗೆ ಕಳಿಸಿರ್ತಾರೆ. ತಾವು ಒಳ್ಳೆ ಓದಿ ವಿದ್ಯಾಭ್ಯಾಸವಂತರಾಗಿ ಒಳ್ಳೆ ಪರ್ಸೆಂಟೇಜ್ ತೆಗೆದು ಮುಂದೆ ಉನ್ನತ ಹುದ್ದೆಗೆ ಹೋಗಿ ಒಳ್ಳೆ ಒಳ್ಳೆ ಕರ್ತವ್ಯದಲ್ಲಿ ಕೆಲಸ ನಿರ್ವಹಿಸಬೇಕಂತ ನಾನು ತಮ್ಮಲ್ಲಿ ಒಂದು ಕೋರಿಕೊಳ್ಳುತ್ತೇನೆ. ಫಾರ್ಮಸಿ ಒಳ್ಳೆ ಒಂದು ವ್ಯಾಸಂಗ ಇದು. ಫಾರ್ಮಸಿದಲ್ಲಿ ಈ ಫಾರ್ಮಸಿ ಮಾಡಿದವರು ಮುಂದೆ ಒಳ್ಳೆ ಒಳ್ಳೆ ಕಂಪನಿದಲ್ಲೂ ಕೆಲಸ ಮಾಡಬಹುದು. ಮ್ಯಾನುಫ್ಯಾಕ್ಚರ್ ತಯಾರು ಮಾಡತಕ್ಕಂತ ಕಂಪನಿದಲ್ಲಿ, ಮೆಡಿಕಲ್ ಶಾಪ್ ದಲ್ಲಿ ಹೋಲ್ಸೇಲ್ ಮಾಡಬಹುದು. ತುಂಬಾ ಒಳ್ಳೆ ಪ್ರೊಫೆಷನ್. ಆಮೇಲೆ ನಮ್ಮ ಇಲ್ಲಿ ಫಾರ್ಮಸಿಸ್ಟ್ ಬಾಂಧವರು ಕೂಡ ಬಂದಿದ್ದಾರೆ. ಮೆಡಿಕಲ್ ಶಾಪ್ ದಲ್ಲಿ ಎಲ್ಲ ಮೆಡಿಕಲ್ ಶಾಪ್ದವರು ತಮಗೆ ಕಿವಿ ಮಾತು ಹೇಳೋದೇನೆಂದರೆ, ಯಾವುದೇ ನಮ್ಮಲ್ಲಿ ಮತ್ತು ಬರಿಸುವ ಔಷಧಗಳು ಅಂತ ಇರ್ತವೆ. ಒಬ್ಬ ಆಲ್ಕೋಹಾಲ್ ಬಿಡಿಸ್ಬೇಕಾದ್ರೂ ಔಷಧ ಕೊಡಬೇಕಾಗತ್ತೆ. ಆದ್ರೂ ಕೂಡ ನಾವು ಅಂತ ಔಷಧಗಳನ್ನ ಡಾಕ್ಟರ್ ಸಲಹೆ ಚೀಟಿ ಇಲ್ಲಾರದೆ ಯಾವುದೇ ಔಷಧಗಳನ್ನ ಮಾರಾಟ ಮಾಡಬಾರ್ದು. ಶೆಡ್ಯೂಲ್ ಔಷಧಗಳನ್ನ ಒಂದು ಡಾಕ್ಟರ್ ಚೀಟಿ ಇದ್ದರೇನೆ ಮಾರಾಟ ಮಾಡಬೇಕಂತ ಈ ಮೂಲಕ ತಮಗೆ ಸಲಹೆ ಕೊಟ್ಬಿಡುತ್ತೇನೆ. ಒಂದು ವೇಳೆ ಆ ತರ ಡಾಕ್ಟರ್ ಚೀಟಿ ಇರ್ಲಾರ್ದೆ ಯಾವುದೇ ಔಷಧ ಮಾರಾಟ ಮಾಡಿ ಕಂಡು ಬಂದದಲ್ಲಿ ಅಂತವರ ಪರವಾನಗಿಗಳನ್ನು ರದ್ದು ಅಥವಾ ಅಮಾನತು ಪಡಿಸಿ ಕ್ರಮ ಕೈಗೊಳ್ಳಲಾಗುವುದು. ಆಮೇಲೆ ಈ ಜಾಥಾಕ್ಕೆ ಒಂದು ಸಣ್ಣ ಸ್ಕ್ರಿಪ್ಟ್ ರೆಡಿ ಮಾಡಿದ್ದಾರೆ. ಅದನ್ನ ಎಲ್ಲ ವಿದ್ಯಾರ್ಥಿಗಳು ಮೊದಲು ನಾವು ನೋಡೋಣ. ಸಮಾಜಕ್ಕೂ ಕೂಡ ಅದು ಒಂದು ಒಳ್ಳೆ ಸಂದೇಶ ಹೋಗುತ್ತೆ. ಅದಕ್ಕೆ ಒತ್ತು ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನ ಮುಗಿಸ್ತೇನೆ.
ತುಂಬಾ ಒಳ್ಳೆ ಆದಂತ ಹಾಗೂ ನಮ್ಮ ಉದ್ದೇಶದ ಬಗ್ಗೆ ತುಂಬಾ ಅಚ್ಚುಕಟ್ಟಾಗಿ ಹೇಳಿದಂತಹ ನಮ್ಮ ADC ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಇಂಟೆನ್ಷನ್ ಎಲ್ಲ ಇಲ್ಲಿ ಏನ್ ಆಗಮಿಸಿರೋ ಪ್ರತಿಯೊಬ್ಬ ಈ ಔಷಧಿ ಡಿಪಾರ್ಟ್ಮೆಂಟ್ ಇಂದ ಆಗ್ಲಿ, ಅಸೋಸಿಯೇಷನ್ ಮೆಂಬರ್ ಆಗ್ಲಿ, ಅವ್ರ ರಕ್ಷಣಾದಿಂದ ಎಲ್ಲ PSI ಎಲ್ಲ ನಮ್ಮ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗ್ಲಿ, ಪ್ರತಿಯೊಬ್ಬರು ನಮ್ಮ ಇಂಟೆನ್ಷನ್ ಏನಂದ್ರೆ ಸರ್ ಹೇಳಿದಾಗೆ ಯುವಕರು ಬಹಳ ಇದಕ್ಕೆಲ್ಲ ಪ್ರಾಪ್ತ ಆಗ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾವೇ ಫಸ್ಟ್ ನಾವು ನಮ್ಮ ಯುವಕರುಗಳು ಎಲ್ಲರೂ ಶುದ್ಧ ಆದಂದ್ರೆ ಬೇಕಾದಂಗ ನಾವು ಚಂದಾಗಿ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟು ನಮ್ಮ ಜೊತೆ ಈ ಏನದ ಔಷಧಿ ಬಗ್ಗೆಯಿಂದ ನಾವು ಪ್ರೊಹಿಬಿಟ್ ಮಾಡಿ we will be safe our world with a very well health and wealth ಅಂತಂದು ಹೇಳ್ತಾ ಈ ಸ್ಕಿಟ್ ಅನ್ನು ಪ್ರಾರಂಭ ಮಾಡ್ಲಿಕ್ಕೆ ನಾನು ಅನುಕೂಲ ಮಾಡ್ಕೊಡ್ತೀನಿ ನೋಡಿ.